ಸ್ಟಾರ್ಟಿಂಗ್ ಒಂದು ವರ್ಷ ಒಳ್ಳೆ ಈಲ್ಡ್ ತೆಗೆದ್ವಿ, ತೆಗೆದ್ಬಿಟ್ಟು ಇಮ್ಮಿಡಿಯೇಟ್ಲಿ ಡ್ಯಾಮೇಜ್ ಆಯ್ತು ತೋಟ.
ಹ್ಮ್
ಇದು ಸರ್ ಇದು ಹೆಂಗೆ ಅಂದ್ರೆ ಈ ಗಿಡಕ್ಕೆ ದಿನನಿತ್ಯ ಆಹಾರ ಬೇಕು, ನಮ್ಮಿಂದ ಕೊಡಕ್ಕಾಗಲ್ಲ.
ಹೌದು.
ಏನೇ ಡಿಸೀಸ್ ಬಂದ್ರು ಅರಳುದ್ರಲ್ಲ, ಹಣ್ಣು ಹೊಡಿಯಲ್ಲ, ಏನು ಆಗಲ್ಲ.
ಆರ್ನೂರು ಗಿಡಕ್ಕೆ ಒನ್ ಟೈಮ್ಗೆ ಆರ್ ಸಾವಿರ ರೂಪಾಯಿ.
ಅಷ್ಟೇ ಆರ್ ಸಾವಿರ ರೂಪಾಯಿ.
ಹ್ಮ್
ಹೆಂಗೆ ಮನುಷ್ಯನ ಬಾಡಿಗೆ ಇವತ್ತು ಸಿರಿಧಾನ್ಯ ಮುಖ್ಯ ಆಯ್ತಾ, ಭೂಮಿ ತಾಯಿ ಉಳಿಬೇಕು ಜೀವಂತವಾಗಿ ಅಂದ್ರೆ ಸಾವಯವ ಕೃಷಿ ಬರ್ಲೇಬೇಕು.
ಓಕೆ.
ಇದ್ರಿಂದಲೇ ನಮ್ದು ಆದಾಯ ಎಲ್ಲ ಜೀವನ ನಡಿಬೇಕಾಯ್ತು, ಜೀವನ ನಡಿಬೇಕಾಯ್ತು.
ಈ ನಾನ್ನೂರು ಗಿಡದಿಂದಲೇ ಜೀವನ ನಡಿಬೇಕಾಯ್ತು. ನಮಸ್ಕಾರ ರೈತ ಬಾಂಧವರೇ, ಸಾವಯವ ಕೃಷಿ ರೈತರಾದಂಥ ಜಾನ್ಕಲ್ ಮಾದೇನಹಳ್ಳಿ, ಬುಕ್ಕಾಪಟ್ನ ಹೋಬಳಿ, ಸಿರಾ ತಾಲೂಕು, ತುಮಕೂರು ಜಿಲ್ಲೆ ನಾವು ಗ್ರಾಮದಲ್ಲಿದ್ದೀವಿ. ನಾಗರಾಜ್ ಅವರು, ಜಾನ್ಕಲ್ ಮಾದೇನಹಳ್ಳಿ ನಾಗರಾಜ್ ಅವರು.
ಹೌದು ಸರ್,
ನಿಮ್ಮ ತಂದೆ ಹೆಸರು ಆನಂದಪ್ಪ ಅನ್ನೋರು.
ಹೌದು. ಆನಂದಪ್ಪ ಸರ್. ಮುಂಚೆ ನಾವೆಲ್ಲ ಕೆಮಿಕಲ್ ಬಳಸ್ತಾ ಇದ್ವಿ ಸರ್.
ಎಷ್ಟು ವರ್ಷ ಕೆಮಿಕಲ್ ಬಳಸಿದ್ರಿ?
ಮುಂಚೆ ಪ್ರತಿ ವರ್ಷನೂ ಕೆಮಿಕಲ್ ಹಾಕ್ತಾ ಇದ್ವಿ ಸರ್. ಇದು ಒಂದ್ ಅರ್ಧ ನಲ್ವತ್ತು ವರ್ಷದಿದೆ, ಇನ್ನಿತ್ಲದೆಲ್ಲ ಒಂದ್ ಇಪ್ಪತ್ತೈದು ವರ್ಷದಿದೆ.
ಹಾ, ಟೋಟಲಿ ಒಂದ್ ಎಕರೆ ಇಪ್ಪತ್ತು ಕುಂಟೆ, ಆರ್ನೂರು ಗಿಡ ಇದೆ.
ಒಂದ್ ಎಕರೆ ಇಪ್ಪತ್ತು ಆರ್ನೂರು ಗೋಡೆ batch Y batch ಇದೆ,
ಅದರಲ್ಲಿ batch wise batch ಕೆರೆ ಅಂಗಳ ಆಗಿರೋದ್ರಿಂದ ನೀವು batch wise Wise plantation ಮಾಡೀನಿ ಅಂತ ಹೇಳಿದ್ರಿ.
batch Y. ಹೌದು ಹೌದು
ಹಿಂದೆ ರಾಸಾಯನಿಕ ಗೊಬ್ಬರ ಬಳಸ್ತಾ ಇದ್ರಿ.
ಹೌದು ಸರ್, ಬಳಸ್ತಾ ಇದ್ದೆ
ಒಂದು ಮಿನಿಮಮ್ ಅಂದ್ರೆ ಒಂದು ಐದು ವರ್ಷ ಪೀರಿಯಡ್ ಬಳಸಿದಿರಾ, ಹತ್ತು ವರ್ಷ ಬಳಸಿದ್ರಿ?
ಸರ್, ಬಳಸಿದೀವಿ. ಸ್ಟಾರ್ಟಿಂಗ್ ಒಂದ್ ವರ್ಷ ಒಳ್ಳೆ ಈಲ್ಡ್ ತೆಗೆದ್ವಿ, ತೆಗೆದ್ಬಿಟ್ಟು ಇಮ್ಮಿಡಿಯೇಟ್ಲಿ ಡ್ಯಾಮೇಜ್ ಆಯ್ತು ತೋಟ.
ಹಾ ಹ್ಮ್
ನಾವು ಆ ಕಡೆ ತೆಂಗಿನ ಗಿಡ ನೋಡ್ಬೋದು, ಎಲ್ಲ ರಸ ಸೋರೋ ರೋಗ ಎಲ್ಲ ಬಂದಿದೆ.
ಹ್ಮ್
ಪ್ರತಿಯೊಂದು ಡ್ಯಾಮೇಜ್ ಆಗ್ಬಿಟ್ಟು ನಮ್ದು ಇದೇ ಬೇಸಿಕ್ ಇದ್ದಿದ್ದು.
ಹ್ಮ್ ಓಕೆ.
ಇದ್ರಿಂದಲೇ ನಮ್ದು ಆದಾಯ ಎಲ್ಲ ಜೀವನ ನಡಿಬೇಕಾಯ್ತು, ಜೀವನ ನಡಿಬೇಕಾಯ್ತು.
ಈ ನಾನ್ನೂರು ಗಿಡದಿಂದಲೇ ಜೀವನ ನಡಿಬೇಕಾಯ್ತು. ಓಕೆ.
ಯಾವಾಗ ಈ ತರ ಆಯ್ತು, ಏನ್ ಮೊರೆ ಆಗೋದು ಏನು ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಎಲ್ಲ ನೋಡ್ಬಿಟ್ಟು ಸಾವಯವ ಕೃಷಿ ಡಾಕ್ಟರ್ ಸಾಯಿಲ್ ಮೊರೆ ಹೋದೆ ಸರ್. ಫಸ್ಟ್ ಇಯರ್ ಕೆಮಿಕಲ್ ಕೊಡುವ ಬಂತು ಒಂದ್ ವರ್ಷ, ಇಮ್ಮಿಡಿಯೇಟ್ಲಿ ಡ್ಯಾಮೇಜ್ ಆಯ್ತು ತೋಟ ಸರ್.
ಹಾ, ಆ ವರ್ಷ ಎಷ್ಟು ಆದಾಯ ಬಂದಿತ್ತು?
ಒಂದೆರಡು ಚಿಲ್ಲರೆ, ಮೂರು ಅಷ್ಟೇ, ಅಷ್ಟರಲ್ಲಿ ಅಷ್ಟೇ ಅಷ್ಟೇ.
ಮೂರು ಲಕ್ಷ ಆದಾಯ ಬಂದಿತ್ತು. ಮೊದಲನೇ ವರ್ಷ ಡಾಕ್ಟರ್ ಸಾಯಿಲ್ ಬಂದಾಗ ಎಷ್ಟಕ್ಕೆ ತೋಟ ಕೊಟ್ರಿ?
ಆರೂವರೆ ಕೊಟ್ಟೆ ಸರ್.
ಗಿಡ ಚೇತರಿಕೆ ಆಯ್ತಾ?
ಚೇತರಿಕೆನೂ ಆಯ್ತು, ಗಿಡ ನಮ್ದು ಆಲೆ ತೋಟ ಬೈಲ್ ಬೈಲ್ ಕಾಣಿಸ್ತಾ ಇತ್ತು.
ಓಕೆ, ಅದೇ ನೋಡ್ತಾರೆ, ತುಂಬಾ ರಿಚ್ ಗ್ರೀನ್ ಇದೆ ತೋಟ, ಭಯಂಕರ ಆರೋಗ್ಯ ಆಗಿದೆ ಈಗ.
ಈಗ ನೋಡ್ಬೋದು ಸರ್, ಮೇಲೆ ಮೋಡನೇ ಕಾಣ್ತಾ ಇಲ್ಲ. ಹೌದು ಸರ್. ಹಾಂ ಸರ್, ಕಸ್ಟಮರ್ ನಾನು ಎರಡನೇ ವರ್ಷ ಸ್ವಂತ ಮಾಡಬೇಕು ಅಂತ ಇದ್ದೆ.
ಎರಡನೇ ವರ್ಷದ ಹಿಸ್ಟ್ರಿ ಏನು? ಹಾ, ಓಕೆ.
ಅಲ್ಲಿ ಒಂದು ಬೆಳೆನೂ ಕೊಯ್ದಿದ್ದೆ.
ಹ್ಮ್
ಒಂದ್ ಬೆಳೆ ಕೊಯ್ದು ತೊಂಬತ್ತು ಕೆಜಿ ಒಣ ಅಡಿಕೆ ಆಯ್ತು.
ಓಕೆ.
ಒಣ ಅಡಿಕೆ ಸ್ವಂತ ಮಾಡಿ
ಓ, ನೀವೇ ಸ್ವಂತ ಮಾಡ್ಬೇಕು ಅಂತ ತೀರ್ಮಾನ. ಆರೂವರೆ ಲಕ್ಷ ಕೇಣಿ ಕೊಟ್ಟಿದ್ ಬೇಡ, ಇನ್ನು ಚೆನ್ನಾಗಿ ತೋಟ ಇಂಪ್ರೂವ್ ಆಯ್ತು ಅಂತ ನೀವೇ ಸ್ವಂತ ಮಾಡಿದ್ರಿ.
ಚೆನ್ನಾಗೈತೆ ಮಾಡಬೇಕು ಅಂತ.
ಎಂಬತ್ ಕೆಜಿ ಒಣ ಅಡಿಕೆ ಮೊದಲನೇ ಕುಯ್ಲ್ ತಗೊಂಡ್ರಿ ಸೆಪ್ಟೆಂಬರ್ ಅಲ್ಲಿ, ಅಕ್ಟೋಬರ್ ಅಲ್ಲಿ.
ಹೌದು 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 ಸರ್.
ಯಾರು ಬಂದ್ರು ನಿಮ್ಗೆ?
ಅದು ಓಲ್ಡರ್ ಡಾಕ್ಟರ್ ಸಾಯಿಲ್ ಬಳಸ್ತಿರ್ತಕ್ಕಂಥ ಕಳ್ಳಂಬೆಳ್ಳದ ಕಡೆ ಆನಂದ್ ಅನ್ನೋರು ಅವ್ರು ಮೂರು ವರ್ಷ ನಾಲ್ಕು ವರ್ಷದಿಂದ ಅವರು ಇದೇ ಡಾಕ್ಟರ್ ಸಾಯಿಲ್ ಬಳಸ್ತಾ ಇದ್ದಾರೆ.
ಓಕೆ ಓಕೆ.
ಬಂದ್ರು ಸರ್, ಬಂದ್ ನೋಡಿದ್ಮೇಲೆ ನಾಚೆನೆ ಹೋಗ್ಲಿಲ್ಲ ಸರ್.
ಏನ್ ಏನ್ ಹೇಳಿದ್ರು?
ಇಷ್ಟು ಬಲವಂತ ಬರ್ಬೇಕಾದ್ರೆ ಸರ್ ಡಾಕ್ಟರ್ ಸಾಯಿಲ್ ನಾನು ಬಳಸ್ತಿದ್ದೀನಿ ನನ್ನ ತೋಟದಲ್ಲಿ, ಅದ್ರ ಈಲ್ಡ್ ಗೊತ್ತು, ತೂಕ ಗೊತ್ತು, ಕ್ವಾಲಿಟಿ ಗೊತ್ತು ಅಡಿಕೆದು.
ಹ್ಮ್ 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 ಹ್ಮ್
ಏನೇ ಡಿಸೀಸ್ ಬಂದ್ರು ಅರಳುದ್ರಲ್ಲ, ಹಣ್ಣು ಹೊಡಿಯಲ್ಲ, ಏನು ಆಗಲ್ಲ ತೋಟದಲ್ಲಿ ಅಂತ ಹೇಳಿ ಆಚೆ ಬಿಡ್ಲೇ ಇಲ್ಲ ಸರ್.
ಹ್ಮ್
ಇಲ್ಲ ಸರ್, ಬಿಡ್ಲೇ ಇಲ್ಲ,
ನಿಮ್ ನಿಮ್ಮಲ್ಲಿ ಬಿಡ್ಲೇ ಇಲ್ಲ. ನೀವು ಸ್ವಂತ ಮಾಡಿ ಒಂದ್ ಕೆ ಒಂದ್ ಕುಯ್ಲ್ ಕುಯ್ದಿದ್ರು ಎಷ್ಟಕ್ಕೆ ವ್ಯಾಪಾರ ಆಯ್ತು?
ಕೊಯ್ದಿದ್ರು ಬಿಡ್ಲಿಲ್ಲ. ಐದು ಮುಕ್ಕಾಲ್ಗಾಯ್ತು ಸರ್,
ಒಂದ್ ಬೆಳೆ ಕಟಾವ್ ಮಾಡಿ ಈ ವರ್ಷ ಐದು ಮುಕ್ಕಾಲ್ಗೆ ವ್ಯಾಪಾರ ಆಯ್ತು.
ಐದು ಮುಕ್ಕಾಲಿ ಆಯ್ತು. ಅದ್ ಲಾಸ್ಟ್ ಇಯರ್ ಕೊಟ್ಟಂಗೆ ಆಯ್ತು, ಬೆಳೆ ಬೆಳೆ ಬಂತು
ಅಂದ್ರೆ ನೀವು ಮತ್ತೆ ಅಗೈನ್ ಲಾಸ್ಟ್ ಇಯರ್ ಕೊಟ್ಟಷ್ಟೇ ಬೆಳೆ ಬೆಳೆ ಬಂತು. ಈ ಎರಡು ವರ್ಷ ಸಾವಯವ ಕೃಷಿನಲ್ಲಿ ನಿಮ್ಮ ಭೂಮಿಯ ಆರೋಗ್ಯ ಏನು ವ್ಯತ್ಯಾಸ ಕಂಡಿದ್ದೀರ?
ಸರ್. ಮಣ್ಣಲ್ಲಿ ಎರೆಹುಳುಗಳು ನೋಡ್ಬೋದು.
ಸರಿ.
ಎರಡು ವರ್ಷ ಒಂದು ವರ್ಷ ಒಂದ್ಸಲಿ ವೆಲ್ವೆಟ್ ಬೀನ್ಸ್ ಮಾಡಿದೆ, ಅದಾದ್ಮೇಲೆ ಸೆಣಬು ಡಯಂಚ ಮಾಡಿದೆ.
ಓಕೆ, ಈ ವರ್ಷ ನೋಡಿದೆ, ಅದು ವಿಡಿಯೋ ನೋಡಿದೆ ನಾನು, ಸಣ್ಣ ಬುಡ್ಡೆ ಅಂತ ಮಾಡಿ.
ಹಾಂ ಹ್ಞೂ ಸರ್, ಸೆಣಬು ಡಯಂಚ ಮಲ್ಚಿಂಗ್ ಕೊಟ್ಟೆ.
ಓಕೆ
ಮಲ್ಚಿಂಗ್ ಕೊಟ್ಮೇಲೆ ಆಟೋಮೆಟಿಕ್ಲಿ ಸಾಯಿಲ್ ಲೂಸ್ ಆಯ್ತು, ಹ್ಯೂಮಸ್ ಆಗ್ತಾ ಇದೆ ಭೂಮಿ.
ಓಕೆ ಸರಿ. ಡಾಕ್ಟರ್ ಸರ್ ಎಷ್ಟು ಸ್ಟೇಜ್ ಎಷ್ಟು ಅಂತ ಕೊಡ್ತಾ ಇದ್ದಾರೆ, ಯಾವ ಟೈಮಲ್ಲಿ ಕೊಡ್ತಾ ಇದ್ದೀರಾ?
ಸರ್ ವರ್ಷ ವರ್ಷದಲ್ಲಿ ಮೂರು ಸಲ ಕೊಡ್ತಾ ಇದ್ದೀನಿ ಸರ್. ಖರ್ಚು ವರ್ಷದಿಂದ ಅಲ್ಲಿಗೆ ಒಂದು ಆರು ಆರು ಸಾವಿರ
ಆರ್ನೂರು ಗಿಡಕ್ಕೆ ಒನ್ ಟೈಮ್ಗೆ ಆರು ಸಾವಿರ ರೂಪಾಯಿ, ಮೂರು ಟೈಮಿಂದ ಹದಿನೆಂಟು ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ ಒಂದು ವರ್ಷಕ್ಕೆ ಖರ್ಚು ಮಾಡಿದಿರ.
ಅಷ್ಟೇ, ಆರು ಸಾವಿರ ರೂಪಾಯಿ. ಹದಿನೆಂಟು ಹಾಕೋದ್ರೊಳಗೆ ಇಪ್ಪತ್ತು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ.
ಇವತ್ತು ನೀವು ಆರ್ನೂರು ಗಿಡದಲ್ಲಿ ನಾ ಇನ್ನೂ ನೂರ ಎಂಬತ್ತು ಗಿಡ ಫಸ್ಲಿಗೆ ಬಂದಿಲ್ಲ, ನಾನ್ನೂರು ಚಿಲ್ಲರೆ ಗಿಡ ಫಸ್ಲಿಗೆ ಬಂದು ನಿಮ್ಮ ಫ್ಯಾಮಿಲಿ ನಡೀತಾ ಇದೆ.
ಇಲ್ಲಿ ಬಂದಿಲ್ಲ. ಹೌದು
ಆರೂವರೆ ಲಕ್ಷ ಕೊಡ್ತಾ ಇದ್ದೀರಾ. ಇದಕ್ಕಿಂತ ಬೇರೆ ಏನಾರು ಅವಶ್ಯಕತೆ ಇದೆಯಾ?
ಸರ್, ಈ ವರ್ಷ ಇನ್ನೂ ಜಂಪ್ ಆಗುತ್ತೆ.
ಅಂದ್ರೆ ಈ ಗರ್ಭ ನೋಡಿದ್ರೆ, ಪ್ರತಿ ಗಿಡದಲ್ಲಿ ಗರ್ಭ ನೋಡಿದ್ರೆ ಈ ನೆಕ್ಸ್ಟ್ ಜನವರಿ ಒಂಬಾಳೆ ಇನ್ನು ಇನ್ನು ಜಂಪ್ ಆಗುತ್ತೆ ಅನ್ನೋ ಆಶಯ ನಿಮ್ಗಿದೆ.
ಹಾಂ ಸರ್, ಹೌದು ಸರ್, ಈಗ ಕೊಟ್ಟು ಈಗ ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್.
ಹಂಡ್ರೆಡ್ ಪರ್ಸೆಂಟ್ ಇದೆ
ತೋಟದಲ್ಲಿ ಬದಲಾವಣೆನೇ ಗೊತ್ತಾಗ್ತಾ ಇದೆ, ಹೊಟ್ಟೆ ಇಡ್ತಿರೋದು ನೋಡಿ ಸರ್.
ಈಗ.
ಮತ್ತೆ ಅಷ್ಟೇ ಸರ್, ನೀರೇ ಅತಿಯಾಗಿ ಕೇಳಲ್ಲ ಭೂಮಿಗೆ.
ಹ್ಮ್ ಹ್ಮ್ ಓಕೆ ಓಕೆ, ಅದೊಂದು plus point.
What plus point, water management negligence maintenance ಮಾಡಿ ಸರ್.
ಹೋದ ವರ್ಷ ಅಷ್ಟು ಅತಿ ಮಳೆ ಆಗಿತ್ತಲ್ಲ, ನಿಮ್ ತೋಟದಲ್ಲಿ ನೀರು ನಿಂತಿತ್ತ?
ಇಲ್ಲ ಸರ್, ಅದೇ ಸರ್, ಆ ಕಡೆ ನೋಡ್ಬೋದು ಈಗ ನಮ್ಮ ಚಿಕ್ಕಪ್ಪವ್ರ ತೋಟ
ಅದು ಒಂದ್ ಎಕರೆ ಇಪ್ಪತ್ತು ಕುಂಟೆ ಎಂಟ್ನೂರು ಗಿಡ ಫುಲ್ ಕೆಂಪಾಗಿದೆ ಗಿಡ.
ಎಂಟ್ನೂರು
ಆಮೇಲೆ ಎಷ್ಟು ಕೊಟ್ಟವ್ರ ತೋಟ ಅಂದ್ರಿ?
ಸರ್, ಎಂಟ್ನೂರು ಗಿಡ ಫುಲ್ ಅವ್ರ ಕೆಮಿಕಲ್ಲೇ.
ಹ, ನಿಮಗೆ ಎಷ್ಟು ಕೊಟ್ಟವ್ರ ತೋಟಕ್ಕೆ?
ಮೂರುವರೆ ಲಕ್ಷ ಕೊಟ್ಟು ಎಂಟ್ನೂರು ಗಿಡ.
ಮೂರುವರೆ ಲಕ್ಷ ಕೊಟ್ಟವ್ರು. ನೀವು ನಾನ್ನೂರು ಚಿಲ್ಲರೆ ಗಿಡ ಗಿಡನ ಇನ್ನು ನೂರ ಎಂಬತ್ತು ಗಿಡ ಇನ್ನು ಫಸ್ಲಿಗೆ ಬರ್ಬೇಕು. ನಾನ್ನೂರು ಚಿಲ್ಲರೆ ಗಿಡ ಆರೂವರೆ ಲಕ್ಷ ಅವರೇಜ್ ಎರಡು ವರ್ಷದಿಂದ ಕೊಡ್ತಾ ಇದ್ದೀರಾ.
ಹೌದು, ಕೊಡ್ತಾ ಇದೀವಿ.
ನಿಮ್ಮ ಮನೆತನ ಫ್ಯಾಮಿಲಿ ಹ್ಯಾಪಿಯಾಗಿ ನಡೀತಾ ಇದೆ.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ನಡೀತಾ ಇದೆ ಸರ್.
ಅಂದ್ರೆ ಸಾವಯವ ಕೃಷಿ ಮಾಡಿ ಸಕ್ಸಸ್ ಕಂಡಿದ್ದೀರಾ.
ಸರ್, ಈ ಸಾವಯವ ಕೃಷಿ ಮಾಡ್ಲಿಲ್ಲ ಅಂದ್ರೆ ಇವತ್ತು ಜನ ಉಳಿಯೋದಿಲ್ಲ ಸರ್.
ಹ್ಮ್
ಹೆಂಗೆ ಮನುಷ್ಯನ ಬಾಡಿಗೆ ಇವತ್ತು ಸಿರಿಧಾನ್ಯ ಮುಖ್ಯ ಆಯ್ತಾ, ಭೂಮಿ ತಾಯಿ ಉಳಿಬೇಕು ಜೀವಂತವಾಗಿ ಅಂದ್ರೆ ಹಾಳಾಗೋಗಿದೆ ಭೂಮಿ.
ಹ್ಮ್
ಇದು ಉಳಿಬೇಕು ಅಂದ್ರೆ ಸಾವಯವ ಕೃಷಿ ಬರ್ಲೇಬೇಕು. ಮೈಕ್ರೋ ಆರ್ಗಾನಿಸಮ್
ಮತ್ತೆ ಮೈಕ್ರೋ ಆರ್ಗ್ಯಾನಿಸಮ್ಸ್ಗೆ ಸೈನಿಕ ಉತ್ಪತ್ತಿ ಡಾಕ್ಟರ್ ಸಾಯಿಲ್ ಅಂತ ಜೀವಾಣು ಗೊಬ್ಬರನ ಉಪಯೋಗಿಸ್ಬೇಕು ಅಂತ ಹೇಳ್ತಾ ಇದ್ದೀರಾ.
ಡಾಕ್ಟರ್ ಸಾಯಿಲ್. ಹೌದು
ಕಣ್ಮುಚ್ಚಿ ರೈತರೆಲ್ಲರೂ ಉಪಯೋಗಿಸ್ಬೋದಾ ಇದನ್ನ?
ಸರ್, ಹಂಡ್ರೆಡ್ ಪರ್ಸೆಂಟ್ ಉಪಯೋಗಿಸ್ಬೋದು ಸರ್.
ಇದನ್ನ ಯಶಸ್ಸು ನೀವು ಎರಡು ವರ್ಷ ಕಂಡಿರೋದ್ರಿಂದ.
ಇವತ್ತು ಜನ ಕಣ್ಣು ಮುಚ್ಕೊಂಡು ಕೆಮಿಕಲ್ ಹಾಕ್ತಾ ಇದ್ದಾರೆ ಭೂಮಿಗೆ ಅಂದ್ರೆ ಈ ಮೈಕ್ರೋ ಆರ್ಗಾನಿಸಮ್ ಜೀವಾಣುಗಳು ಅವು ಅವು ನಿಮ್ ನಮ್ ಭೂಮಿಲಿ ಇದ್ ಸರ್, ಇದು ಹೆಂಗೆ ಅಂದ್ರೆ ಈ ಗಿಡಕ್ಕೆ ದಿನನಿತ್ಯ ಆಹಾರ ಬೇಕು, ನಮ್ಮಿಂದ ಕೊಡಕ್ಕಾಗಲ್ಲ.
ಹ್ಮ್ ಎರೆಹುಳುಗಳು. ಹ್ಮ್ ಹೌದು, ಕರೆಕ್ಟ್.
ವರ್ಷಕ್ಕೊಂದ್ಸಲಿ ತಂದು ಒಂದು ಟಪ್ ಕೊಡ್ತೀವಿ ಅಂತಾರೆ.
ಹ್ಮ್ ಅದನ್ನ ತಿನ್ಕೊಳಕಾರ ಎರೆಹುಳುಗಳು ಬೇಕಲ್ಲ.
ವರ್ಷಕ್ಕೊಂದ್ಸಲಿ ಕೊಟ್ರೆ ಸರ್, ಇವತ್ತು ಒಂದು ಟೊಮೊಟೊ ಗಿಡ ಹಾಕ್ಲಿ, ಒಂದ್ ಟೊಮೊಟೊ ಗಿಡ ಹಾಕಿದ್ರೆ ಮೂರು ತಿಂಗಳಿಗೆ ಅದ್ರ ಆಯಸ್ಸು ಹೋಗುತ್ತೆ ಅಂತ ಗೊತ್ತು, ಎಷ್ಟು ಇಂಟ್ರೆಸ್ಟ್ ಆಗಿ ನೋಡ್ತಾರೆ.
ಓಕೆ ಹ್ಮ್
ಇದು ವರ್ಷ ದಿನಗಟ್ಲೆ ಇರುತ್ತೆ ಅನ್ನೋದು ಗೊತ್ತು
ಆಯ್ತು. ಫೈನಲಿ ಡಾಕ್ಟರ್ ಸಾಯಿಲ್ ಎರಡು ವರ್ಷದಿಂದ ವರ್ಷಕ್ಕೆ ಮೂರ್ ಮೂರ್ ಟೈಮ್ ಬಳಕೆ ಮಾಡ್ಕೊಂಡು ತ್ಯಾಜ್ಯ ನಿರ್ವಹಣೆ ಮಾಡ್ಕೊಂಡು ಹಸಿರೆಲೆ ಗೊಬ್ಬರ ಮಾಡ್ಕೊಂಡು ಸಕ್ಸಸ್ ಆಗಿದ್ದೀರಾ.
ಸರ್.
ಇದನ್ನ ಸಮಾಜದಲ್ಲಿ ರೈತರು ಉಪಯೋಗಿಸ್ಬೋದು ಅಂತ ಹೇಳ್ತಾ ಇದ್ದೀರಾ.
ಸರ್, ಹಂಡ್ರೆಡ್ ಪರ್ಸೆಂಟ್ ಉಪಯೋಗಿಸೋದು.
ಧನ್ಯವಾದಗಳು. ನಿಮ್ಮಂಗೆ ಯುವಕರು ಇದನ್ನ ಅಳವಡಿಸ್ಕೊಂಡು ವರ್ಷಕ್ಕೆ ಒಂದ್ ಹಳ್ಳಿಗೆ ಹತ್ತು ಜನ ಸಾವಯವ ಕೃಷಿಗೆ ಬಂದ್ರು ಇದನ್ನ ನೋಡಿ ಎಷ್ಟೋ ಜನ ನಿಮ್ಮನ್ನ ನೋಡಿ ನಿಮ್ ಸ್ನೇಹಿತರು ಆಲ್ರೆಡಿ ಕಲ್ತಿದ್ದಾರೆ.
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್,
ನೆಕ್ಸ್ಟ್ ಇವ್ರ ತೋಟಕ್ಕೆ ಕರಿತಾ ಇದ್ದಾರೆ, ಹೋಗೋಣ. ತುಂಬಾ ಧನ್ಯವಾದಗಳು.
thank you.
ನೀವು ಇನ್ನೂ ಇದೇ ತರ ಸಾವಯವ ಕೃಷಿ ಜರ್ನಿ ಮುಂದುವರಿಸಿ, ಯಾರಿಗೂ ಕೇಣಿ ಕೊಡ್ದಂಗೆ ನೀವೇ ಮಾಡ್ತಾ ಹೋದ್ರೆ ಇನ್ನೂ ಇಪ್ಪತ್ತು ಪರ್ಸೆಂಟ್ ಆದಾಯ ಇರುತ್ತೆ.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಸಿಗೋದು ಸರ್.
ಧನ್ಯವಾದಗಳು. ನಮಸ್ತೆ.
Okay sir, thank you.